Hello everyone, welcome back to Chandana Vijay Vlogs. ಹೇಗಿದ್ದೀರಾ ಎಲ್ಲರೂ? I hope you all are good. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ವೀಕೆಂಡ್ ವ್ಲಾಗ್ ಆಗಿರುತ್ತೆ. ವೀಕೆಂಡ್ ಅಂದರೆ ಸ್ಯಾಟರ್ಡೆ ನೈಟ್ದು ಇದು ವ್ಲಾಗು. ಮಿಡ್ ನೈಟಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮಿಡ್ ನೈಟ್ ಟೂ ಓ ಕ್ಲಾಕ್ ಇವಾಗ. ನಾನು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ತಾಯಿದ್ದೀನಿ ಮಿಡ್ ನೈಟಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಏರಿಯಾದಿಂದ white field to Nanjangud train ಇರೋದು ಒಂದೇ ಟ್ರೈನು. ಸೊ ಅದು ಡೈರೆಕ್ಟ್ ಟ್ರೈನ್ ಇರೋದ್ರಿಂದ ಅದರಲ್ಲೇ ಹೋಗ್ಬಿಟ್ರೆ ನಾವೆಲ್ಲೂ ಇಳಿಯೋದು ಹತ್ತೋದು ಇರೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಅದೇ ಟ್ರೈನಲ್ಲಿ ಹೋಗ್ತೀವಿ. ಆ ಟ್ರೈನ್ ಬರೋದು ತ್ರೀ ಓ ಕ್ಲಾಕ್ ಅಥವಾ ತ್ರೀ ತರ್ಟಿಗೆ ಬರುತ್ತೆ. ಸಮ್ಟೈಮ್ಸು ತ್ರೀ ಫಾರ್ಟಿ ಫೈವ್ಗೂ ಬರುತ್ತೆ. ಟ್ರೈನ್ದೆಲ್ಲ ಕರೆಕ್ಟಾಗಿ ಪರ್ಟಿಕ್ಯುಲರಾಗಿ ಇದೇ ಟೈಮ್ಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅರ್ಧ ಗಂಟೆ ಕಾಲು ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ. ನಾನು ಮಿಡ್ ನೈಟಲ್ಲಿ ರೆಡಿ ಆಗ್ತಿರೋದ್ರಿಂದ ಜಸ್ಟ್ ಮಾಯ್ಶ್ಚರೈಸರ್ ಮತ್ತು ಲಿಪ್ಸ್ಟಿಕ್ನ ಹಾಕೊಂಡು ರೆಡಿ ಆಗ್ತೀನಿ, ಇಲ್ಲ ಲಿಪ್ ಬಾಮ್ನ ಹಾಕೋತೀನಿ, ಸಮ್ಟೈಮ್ಸ್ ಜಸ್ಟ್ ಸಿರಮ್ ಹಾಕೋತೀನಿ. ಈ ರೀತಿಯಾಗಿ ಸಿಂಪಲಾಗಿ ರೆಡಿ ಆಗ್ತೀನಿ. ಯಾಕೆ ಈ ರೀತಿ ಫ್ರೆಶಾಗಿ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗ್ತೀನಿ ಅಂತ ಹೇಳಿದ್ರೆ, ಟ್ರೈನಲ್ಲಿ ಬರೋರು ಮಧ್ಯದಲ್ಲಿ ಹತ್ಕೊಂಡಿರೋರು ಇರ್ತಾರೆ, ಸ್ವಲ್ಪ ಜನ ಫ್ರೆಶ್ಶಾಗೇ ಇರ್ತಾರೆ. ನಾವು ಒಂಥರ ಹೆಂಗೋ ಹೋಗೋದು ನನಗೆ ಇಷ್ಟ ಆಗಲ್ಲ. ನಾನು ಅಷ್ಟೇ, ನಮ್ಮ ಯಜಮಾನ್ರು ಅಷ್ಟೇ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗ್ತೀವಿ. ಬೆಳಗ್ಗೆ ನಾವು ಅಲ್ಲಿ ಇಳಿಯೋಷ್ಟಕ್ಕೂ ನಾವು ಫ್ರೆಶ್ ಆಗಿರ್ತೀವಿ ಅಂತ ಹೇಳಿಬಿಟ್ಟು. ಲಾಸ್ಟ್ ಟೈಮ್ ನಾವು ಸ್ಲೀಪರ್ ಕೋಚಲ್ಲಿ ಮಲ್ಕೊಂಡು ಹೋಗಿದ್ವಿ, ನಿದ್ದೆ ಮಾಡ್ಕೊಂಡ್ಬಿಟ್ಟು. ಸೊ ಆ ನಿದ್ದೆ ಮಾಡಿದ್ದ ಟೈಮಲ್ಲಿ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಯಿತು. ಏನಂತ ಹೇಳಿದ್ರೆ, ಲ್ಯಾಪ್ಟಾಪ್ನ ಯಾರೋ ಕದ್ಕೊಂಡು ಹೋಗ್ಬಿಟ್ರು, ಕಳ್ತನ ಮಾಡಿಬಿಟ್ಟು. ವರ್ಕ್ ಫ್ರಮ್ ಹೋಮ್ ಇತ್ತು, ಅವಾಗ ರಜಾ ಕೊಟ್ಟಿರಲಿಲ್ಲ. ಸೊ ಅವಾಗ ನಾವು ತೊಗೊಂಡು ಹೋಗ್ತಾಯಿದ್ವಿ. ತೊಗೊಂಡು ಹೋಗ್ಬೇಕಾದ್ರೆ ನಿದ್ದೆ ಮಾಡುವಾಗ ಹ್ಯಾಂಗ್ ಮಾಡಿದ್ವಿ. ಅದು ನನ್ನ ಕಾಲ ಹತ್ರನೇ ಹ್ಯಾಂಗ್ ಮಾಡಿದ್ದು. ಅಷ್ಟೊಂದು ನಿದ್ದೆ ಮಾಡಲ್ಲ ನಾನು ಟ್ರಾವೆಲಲ್ಲಿ, ಬಟ್ ಆವಾಗ ಸಡನ್ನಾಗಿ ಜಾಸ್ತಿ ನಿದ್ದೆ ಬಂದುಬಿಟ್ಟಿತ್ತು, ಟಯರ್ಡಾಗಿ. ಆ ಟೈಮಲ್ಲಿ ಯಾರೋ ಕದ್ಕೊಂಡು ಹೋಗಿದ್ರು. ತುಂಬ ಕಷ್ಟಪಟ್ವಿ, ತುಂಬ ಸಾಹಸ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾರ್ಯಾರಿಗೋ ಕಾಲ್ ಮಾಡಿದ್ವಿ, ಏನೇನೋ ಕೇಳ್ತಿದ್ವಿ. ಒಬ್ಬೊಬ್ಬರು ನಂತರ ಹೇಳ್ತೀರ ಸಿಗಲ್ಲ ಸಿಗಲ್ಲ ಅಂತಲೇ ಹೇಳ್ತಿದ್ರು. ಬಟ್ ನನಗೊಂದು ಹೋಪ್ ಇತ್ತು, ದೇವ್ರ ದಯೆಯಿಂದ ಅದು ಸಿಕ್ಕೇ ಸಿಗುತ್ತೆ ಅಂತ. ಯಾಕಂದರೆ ಅದು ತುಂಬ ಕಷ್ಟಪಟ್ಟಿರೋ ದುಡ್ಡಿಂದ ತಗೊಂಡಿರೋಂಥದ್ದು. ಅದಕ್ಕೋಸ್ಕರ ನಾನು ನಂಬ್ಕೊಂಡಿದ್ದೆ. ಹಾಗೇ ಪ್ರೇಯರ್ ಕೂಡ ಮಾಡ್ಕೋತಾ ಇದ್ದೆ, ಯಾರು ಕದ್ಕೊಂಡೋಗಿದ್ರೋ ಅವರೇ ತಂದು ಕೊಡೋ ಥರ ಆಗಲಿ ಅಂತ. ಬಟ್ ಎಲ್ಲ ಒಳ್ಳೆ ರೀತಿಲಿ ಆಯಿತು, ಲ್ಯಾಪ್ಟಾಪ್ ಕೂಡ ಸಿಕ್ತು. ಅದೊಂದು ಬ್ಯಾಡ್ ಇನ್ಸಿಡೆಂಟ್ ಆಗಿರೋದ್ರಿಂದ ನಾನು ತುಂಬ ಎಚ್ಚರದಿಂದನೇ ಹೋಗ್ತೀನಿ ಟ್ರಾವೆಲ್ ಮಾಡಬೇಕಾದ್ರೆ. ಹೊರಡೋಕ್ಕೆ ಮುಂಚೆ ನಾನು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತೀನಿ ಅಂದರೆ, ಮನೆಯನ್ನೆಲ್ಲ ಫುಲ್ ಕ್ಲೀನ್ ಮಾಡಿಬಿಡ್ತೀನಿ. ಯಾಕಂತ ಹೇಳಿದ್ರೆ ನಾವು ಅಲ್ಲಿಂದ ಟಯರ್ಡಾಗಿ ಬಂದರೆ ರೆಸ್ಟ್ ಇರಲ್ಲ ನಮಗೆ. ಅವಾಗೆಲ್ಲ ಕ್ಲೀನ್ ಮಾಡ್ಕೊಂಡಿರೋಕ್ಕಾಗಲ್ಲ. ಮನೆ ಗುಡಿಸಿ ಒರೆಸಿ ಬೆಡ್ಡಿಂದ ಹಿಡಿದು ಪ್ರತಿಯೊಂದು ಪಾತ್ರೆಗಳು ಎಲ್ಲನೂ ತೊಳೆದು ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಗುಡಿಸಿ ಒರೆಸಿನೇ ನಾವು ಹೊರಡೋ ಅಂಥದ್ದು. ಈ ರೀತಿ ಮಾಡಿಬಿಟ್ಟು ಹೊರಟಾಗ ನಮಗೆ ಒಳಗಡೆ ಬರುವಾಗ ಫ್ರೆಶ್ ಅಂತ ಅನ್ಸುತ್ತೆ. ನಿಜವಾಗ್ಲೂ ಆ ಟಯರ್ಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ಫ್ರೆಶ್ ಆಗಿರುತ್ತಲ್ವ ಮನೆ. ಊಟ ಏನಾದರೂ ಮಾಡ್ಕೊಂಡು ಬಂದಿದ್ದರೆ ಹಾಗೆ ಮಲ್ಕೋಬೋದು, ಅಥವಾ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೂ ಕೂಡ ಟಯರ್ಡ್ ಅನಿಸಲ್ಲ, ಯಾಕಂದ್ರೆ ಮನೆಯೆಲ್ಲ ಕ್ಲೀನಾಗಿರುತ್ತಲ್ವ. ಸೊ ಇವಾಗ ನಾವು ಹೊರಟ್ವಿ ಮನೆಯಿಂದ. Two o'clock two thirty ಆಗುತ್ತೆ ನಾವು ಮನೆ ಬಿಡೋದು. ಅಲ್ಲಿಗೆ ಹೋಗಿ ತ್ರೀ ಓ ಕ್ಲಾಕ್ ಒಳಗಡೆ ರೀಚ್ ಆಗಬೇಕು ಅಂತ ನಿಧಾನಕ್ಕೆ ವಾಕ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಮನೆಗೆ ರೈಲ್ವೆ ಸ್ಟೇಷನ್ ಹತ್ರನೇ ಇರೋದ್ರಿಂದ, ವಾಕಬಲ್ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ಆರಾಮಾಗಿ ನಡ್ಕೊಂಡೇ ಹೋಗ್ತೀವಿ. ನಾನಂತೂ ಫುಲ್ಲು ಖುಷಿಯಾಗಿ ಎಂಜಾಯ್ ಮಾಡ್ತೀನಿ ಈ ಒಂದು ಟ್ರಾವೆಲ್ನ ಅಂತಲೇ ಹೇಳ್ಬೋದು. ನನಗೆ ಎಲ್ಲಿ ಹೋಗೋದು ಅಷ್ಟೊಂದು ಮನ್ಸಿಗೆ ಸಮಾಧಾನ, ಖುಷಿ ಅನಿಸಲ್ಲ. ನಮ್ಮ ಊರಿಗೆ ಮೈಸೂರಿಗೆ ಅಥವಾ ನಂಜನಗೂಡು ಹೋಗ್ತೀನಿ ಅಂದರೆ ಏನೋ ಒಂಥರ ತವ್ರ ಮನೆಗೆ ಹೋದಾಗೆ ನನಗೆ ಫೀಲ್ ಆಗುತ್ತೆ. ತವ್ರ ಮನೆಯೇ ಕೂಡ ಅದು ನನಗೆ. ಆ ಥರ ಖುಷಿಯಾಗಿ ನಾನು ರೆಡಿಯಾಗಿ ಹೋಗುವಂಥದ್ದು. ಈ ತಮಿಳ್ನಾಡು ಆ ಕಡೆ ಈ ಕಡೆ ಎಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಲಾಂಗ್ ಜರ್ನಿ ಇರೋದ್ರಿಂದ ನನಗೆ ಹೋಗೋಕ್ಕೆ ಇಷ್ಟ ಆಗಲ್ಲ ನಿಜವಾಗ್ಲೂ, ಟಯರ್ಡ್ ಅನಿಸುತ್ತೆ. ಆಮೇಲೆ ನಮ್ಮ ಭಾಷೆ ಜನಗಳಿರಲ್ಲ ಅಲ್ಲಿ, ಆದ್ದರಿಂದ ನನಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಟ್ರೈನಿಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡಿದ್ವಿ, ಮಳೆ ಬರೋ ಥರ ಬೇರೆ ಆಗ್ತಾಯಿತ್ತು, ನನಗೂ ಸಖತ್ ಬೋರ್ ಆಗ್ತಿತ್ತು.
ನೋಡಿ friends, she is my wife. ಇವಾಗ ರೆಡಿ ಆಗ್ತಲೆ ನೋಡಿ, ಇವಳೇನ ಅವಳು ಅಂತ ಕನ್ಫ್ಯೂಸ್ ಆಗುತ್ತೆ. ಆ ತಗೊಂಡು ಆಯ್ತನ ಕೈಗೆ.
ನನ್ನ ಗಂಡ ನನಗೆ ತುಂಬ ಟೀಸ್ ಮಾಡ್ತಿದ್ರು, ತುಂಬ ರೇಗಿಸ್ತಾಯಿದ್ರು ನಾನು ಈ ಥರ ವೆಟ್ ವೈಪ್ಸಿಂದ ಒರೆಸ್ಕೊತಾ ಇರೋದ್ರಿಂದ. ನಾನು ಜಾಸ್ತಿ ನೀರನ್ನ ಯೂಸ್ ಮಾಡಲ್ಲ ಟ್ರಾವೆಲ್ ಮಾಡೋ ಟೈಮಲ್ಲಿ. ಸಮ್ಟೈಮ್ಸ್ ವಾಶ್ರೂಮಲ್ಲಿ ನೀರು ಬರ್ತಾ ಇರಲ್ಲ, ಅದಕ್ಕೋಸ್ಕರ ವೆಟ್ ವೈಪ್ಸ್ನ ಯಾವಾಗಲೂ ಕ್ಯಾರಿ ಮಾಡ್ತೀನಿ. ಹೊರಗಡೆ ಹೋ ನೋಡ್ತಾ ಹೋಗೋದೇ ಒಂದು ಚಂದ. ನಂಜನಗೂಡು ಕಡೆ ಹೋಗಬೇಕಾದ್ರೆ ತುಂಬ ಗ್ರೀನರೀಸ್ ಇರುತ್ತೆ, ಈ ರೀತಿಯಾಗಿ ತುಂಬ ಹಚ್ಚ ಹಸಿರಾಗಿ ಕಾಣಿಸುತ್ತೆ ನೋಡೋದಕ್ಕೆ, ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಮುಂಜಾನೆ ನೋಡೋದಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಸರ್ತಿ ಟ್ರೈನ್ ಸ್ವಲ್ಪ ಬೇಗನೆ ಬಂತು, ಹಾಗಾಗಿ ನಾವು ಇವತ್ತು ಬೇಗನೆ ರೀಚ್ ಆಗಿದ್ದೀವಿ. ಏಯ್ಟ್ ಏಯ್ಟ್ ತರ್ಟಿ ಆಗುತ್ತೆ ಆಲ್ಮೋಸ್ಟ್ ನಾವು ನಂಜನಗೂಡಿಗೆ ರೀಚ್ ಆಗೋದಕ್ಕೆ. ಮೈಸೂರು ಬೇಗನೆ ಬಂದ್ರೂ ಅಲ್ಲಿ ಸ್ವಲ್ಪ ಹೊತ್ತು ಸ್ಟಾಪ್ ಕೊಟ್ಟು ಟ್ರೈನೆಲ್ಲ ಕ್ಲೀನ್ ಮಾಡಿ, ಎಲ್ಲ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಮೈಸೂರಿಂದ ಹೊರಡುವಂಥದ್ದು. ಒನ್ ಅವರ್ ಆಗುತ್ತೆ ಆಲ್ಮೋಸ್ಟ್ ನಮಗೆ ನಂಜನಗೂಡು ರೀಚ್ ಆಗೋದಕ್ಕೆ.
ನೋಡಿ, ಒಂದು ಪೈಸೆ ಸೋಪ್ ಇಲ್ಲ, ಒಂದು ತೊಟ್ಟು ನೀರಿಲ್ಲ. ಬೆಂಗಳೂರು ಕ್ರೈಸಿಸ್ಗೆ ತಕ್ಕಂತ ಫ್ರೆಶ್ ಅಪ್ನ. ಬ್ಯಾಂಗ್ಳೂರ್ನಲ್ಲಿ ನೀರಿಲ್ಲ ಅನ್ನೋರು ಭಯ ಪಡಬೇಡಿ, ತಗೊಳ್ಳಿ ವೆಟ್ ವೈಪ್ಸ್. ಮುಖಕ್ಕಾಕಿ ಚೆನ್ನಾಗಿ ಒರೆಸ್ಕೊಳ್ಳಿ, ಆಗ್ತೀರಾ ಫ್ರೆಶ್. ನಾವು ನಮ್ಮ ವೆಟ್ ವೈಪ್ಸ್, ಇನ್ನೇನ್ರಿ ಚಿಂತೆ, ಯಾರಿಗ್ರಿ ಬೇಕು ನೀರು, ಏನಂತೀರಾ?
ನಾವು ಬರ್ತಾ ಇದೀವಿ ಮೂರ್ನಾಲ್ಕು. ಇಲ್ಲಿಗೆ ಬಂದಿದ್ದೆ ಸರ್ಪ್ರೈಸ್.
ನಾವು ಈ ಗ್ರೀನರಿನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಮನೆಗೆ ಸೇಫಾಗಿ ತಲುಪಿದ್ವಿ. ಈ ಸಲ ಏನೂ ಪ್ರಾಬ್ಲಮ್ ಆಗಿಲ್ಲ, ಜನರಲ್ ಕಂಪಾರ್ಟ್ಮೆಂಟಲ್ಲಿ ಬಂದಿದ್ದರಿಂದ. ಇದು ಸಂಡೇ ವ್ಲಾಗ್.
ಫ್ಯಾಮಿಲಿ ಜೊತೆ ಡೇ ಔಟ್ಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಇದ್ದಾರೆ ಅಂತೆಲ್ಲ ಒಂದ್ಸಲ ನಿಮಗೆ ತೋರಿಸ್ತೀನಿ. ನಮ್ಮ ಮಾವ ನೋಡಿದ್ದೀರಲ್ವಾ, ನಮ್ಮ ಫಸ್ಟ್ ಅಕ್ಕ ಅವ್ರ ಹಸ್ಬೆಂಡು. ನಮ್ಮ ಇವಳು ನನ್ನ ಕ್ಲೋಸ್ ಫ್ರೆಂಡು, ರಿಲೇಷನು ಆಗಬೇಕು ಶ್ವೇತಾ. ನನ್ನ ನನ್ನ ಸಿಸ್ಟರ್ ಕಾವ್ಯ, ನಮ್ಮ ಮಾಮ. ಕ್ರಿಸ್ಮಸ್ಸು ನ್ಯೂ ಇಯರ್ ವ್ಲಾಗಲ್ಲೆಲ್ಲ ನೋಡಿರ್ತೀರ ನೋಡಿ, ಅಲ್ಲಿ ಕಾಣಿಸ್ತಿದ್ರಲ್ಲ ಅವರೇ ನಮ್ಮ ಯಜಮಾನ್ರು. ಇವ್ರು ನಮ್ಮ ಅಕ್ಕ. ಆ ಹೇಳು, ಇವಳು ಪ್ರೀತಿ ಅಂತ. ಎಲ್ಲರೂ ಹೊರಗಡೆ ಹೋಗ್ತಿದ್ದೀವಿ. ತುಂಬ ದಿವಸ ಆದಮೇಲೆ ಮತ್ತೆ ಫ್ಯಾಮಿಲಿ ಜೊತೆ ಸೇರಿರೋದು. ಸೆವೆನ್ ಮಂತ್ ಆಗೋಗಿತ್ತು ನಾನು ಬಂದು ಇಲ್ಲಿಗೆ. ಸೆವೆನ್ ಮಂತ್ ಆದಮೇಲೆ ಬಂದು ಎಲ್ಲರೂ ಒಟ್ಟಿಗೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ, ಹೊರಗಡೆ ಹೋಗ್ತಿದ್ದೀವಿ.
ಒಂದು ಲಾಂಗ್ ಗ್ಯಾಪ್ ಆದಮೇಲೆ ನಾವು ಊರಿಗೆ ಬಂದಿರೋದ್ರಿಂದ ಇಲ್ಲಿ welcome ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಓಡಿ ಬಂದು ತಪ್ಕೊಂಡು ಎಷ್ಟು ಚೆನ್ನಾಗಿ welcome ಮಾಡಿದ್ರು. I am really sorry, ನಾನು ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟೆ. ನಾನು ಯಾವುದೋ ಒಂದು ಖುಷಿನಲ್ಲಿ ಹಾಗೆ ಬಂದುಬಿಟ್ನಲ್ಲ, ಸೊ ನನಗೆ ವೀಡಿಯೋ ಮಾಡ್ಕೋಬೇಕು ಅನ್ನೋದೇ ಅನ್ನಿಸ್ಲಿಲ್ಲ. ಅಷ್ಟು ಚೆನ್ನಾಗಿ welcome ಮಾಡಿದ್ರು ಎಲ್ಲರೂ, ಮಕ್ಕಳೆಲ್ಲ ಅಷ್ಟು ಚೆನ್ನಾಗಿ welcome ಮಾಡಿದ್ರು ನಮ್ಮನ್ನ.
Say hi.
ನಾನು ಬರೋಷ್ಟಕ್ಕೆ ತುಂಬ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ರು ನಮ್ಮ ಅಕ್ಕ. ನಾನು ಹೋಗೋದೇ ನಮ್ಮ ಅಕ್ಕನ ಮನೆಗೆ ನಂಜನಗೂಡಿಗೆ ಹೋದ ತಕ್ಷಣ. ಇಲ್ಲಿ ಮಮ್ಮಿ ಇಲ್ದಿರೋದ್ರಿಂದ ನಾನು ಮಮ್ಮಿ ರಿಲೇಷನ್ ಮನೆಗಳ ಕಡೆ ಯಾವ ಕಡೆಗೂ ಹೋಗೋದೇ ಇಲ್ಲ, ಅಕ್ಕನ ಮನೆಗೆ ಮಾತ್ರನೇ ಹೋಗೋದು. ಅಲ್ಲಿಂದ ನಾವು ಶ್ವೇತನ ಮನೆಗೆ ಹೋಗ್ತಾ ಇದ್ವಿ. ಶ್ವೇತಾ ಬಂದು ನನಗೆ ದೊಡ್ಡಮ್ಮನ ಮಗಳಾಗ್ತಾಳೆ ಲೆಕ್ಕದಲ್ಲಿ, ರಿಲೇಷನ್ಶಿಪ್ಪಲ್ಲಿ. ಸೊ ಅವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ವಿಲೇಜ್ ಸೈಡ್ ಅದು ತುಂಬ ಚೆನ್ನಾಗಿರುತ್ತೆ ಆ ಜಾಗ ಕೂಡ, ಅದಕ್ಕೋಸ್ಕರ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀವಿ.
ಶ್ವೇತಾ ಹೇಳು ಶ್ವೇತಾ.
ನಾನು ಮತ್ತು ನಮ್ಮ ಅಕ್ಕಂದರು ಎಷ್ಟೇ ಪಕ್ಕ ಪಕ್ಕ ಇದ್ದರೂ ಕೂಡ ಡೈಲಿ ಮಾತಾಡ್ತಾ ಇದ್ದೀವಿ, ಮಾತಾಡ್ತಾನೆ ಇರ್ತೀವಿ. ಒನ್ಸ್ ಡೈಲಿ ಒನ್ಸ್ ಆದರೂ ನಾವು ಕಾಲ್ ಮಾಡಿ ಮಾತಾಡದೆ ಇರೋದೇ ಇಲ್ಲ. ಅಟ್ಲೀಸ್ಟ್ ಮೆಸೇಜ್ ಆದರೂ ಮಾಡೇ ಮಾಡ್ತೀವಿ ದಿನಕ್ಕೆ. ನಾನು ಹೇಳ್ತಾ ಇರೋದು ಒಂದು ದಿನದಲ್ಲಿ ನಾವು ಮಾತಾಡದೆ ಅಂತೂ ಇರೋದೇ ಇಲ್ಲ. ಹಾಗಿದ್ದರೂ ಕೂಡ ಹತ್ತಿರದಿಂದ ಹೋಗಿ ನೋಡದೆ ಮಾತಾಡಿಸ್ದೇ ಇರೋದು ತುಂಬ ಮಿಸ್ ಮಾಡ್ಕೊಂಡ್ವಿ ಅನ್ನಿಸ್ತು. ರಿಲೇಷನ್ಶಿಪ್ಪಲ್ಲಿ ಒಂದು ಗ್ಯಾಪ್ ಇರೋದು ಒಳ್ಳೇದು ಅನಿಸುತ್ತೆ ನನಗೇನೋ.
ಇದೀವಲ್ಲ ಊರ್ಗ್ ಹೋಗ್ಬಿಟ್ಟು ಅಲ್ಲಿ ಹೋಗಿ ಎಲ್ರನ್ನೂ ಮಾತಾಡ್ಸ್ಕೊಂಡ್ ಬರೋಣ.
ಎಷ್ಟೊತ್ತಾಗ್ಬೋದು ನಾವು ಹೋಗಿ ತಲುಪೋದಕ್ಕೆ?
ನೋಡ್ಬೇಕು ಎಷ್ಟೊತ್ತಾಗುತ್ತೆ ಅಂತ, ಅಲ್ಲಿಂದ ಎಷ್ಟೊತ್ತಿಗೆ ರಿಟರ್ನ್ ಆಗ್ತೀವಿ ಅಂತ ಗೊತ್ತಿಲ್ಲ.
ಹ್ಮ್ ನೋಡೋಣ. ಸಾಕಣ.
ಅರಳಿಕಟ್ಟೆಯಲ್ಲಿ ಅವಳ ಬರ್ತ್ಡೇಗೆ ಪೂಜೆ ಮಾಡ್ತಿದ್ವಿ.
ಆ್ಯಕ್ಚುಲಿ ನಾವು ಹೋಗ್ತಿರೋದು ಎರಡು ಕೆಲಸಕ್ಕೆ. ಒಂದು ಶ್ವೇತಾ ಅವ್ರ ಮನೆಗೆ ಹೋಗಿ ನೋಡ್ಕೊಂಬರೋಣ ಅಂತ, ಯಾಕಂದರೆ ರೀಸೆಂಟಾಗಿ ಅವ್ರ ತಂದೆ ತೀರೋಗಿದ್ರು ಒಂದು ತ್ರೀ ಮಂತ್ಸ್ ಬಿಫೋರ್. ಸೊ ಆವಾಗಲೂ ನಾನು ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಹೋಗಿ ದೊಡ್ಡಮ್ಮನೆಲ್ಲ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದಿದ್ದು. ಹಾಗೆ ನಮ್ಮ ಮಾವ ಕೂಡ ಇಲ್ಲಿ ಸೈಟ್ ನೋಡಬೇಕು ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಎರಡು ಕೆಲಸನೂ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಟ್ಟಾಗಿ ನಾವು ಹೋಗ್ತಿರೋದು. ಮಕ್ಕಳೆಲ್ಲರನ್ನೂ ಮನೆಯಲ್ಲಿ ಬಿಟ್ಬಿಟ್ಟು ನಾವು ಮಾತ್ರ ಅಷ್ಟೇ ಹೋಗ್ತಾಯಿದ್ವಿ. ಸಾಂಗ್ಸ್ ಎಲ್ಲ ಪ್ಲೇ ಮಾಡಿಕೊಂಡು ಈ ರೀತಿ ಫ್ಯಾಮಿಲಿ ಜೊತೆಯಲ್ಲಿ ಕಾರಲ್ಲಿ ಹೋಗೋದು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಮಜಾ ಅನಿಸುತ್ತೆ ನಿಜವಾಗ್ಲೂ. ಸೈಟೆಲ್ಲ ಹಾಗೆ ನೋಡಿಕೊಂಡು ಶ್ವೇತಾ ಅವ್ರ ಮನೆಗೆ ಬಂದ್ವಿ. ಹಳ್ಳಿ ಕಡೆ ಮೊದಲಿನ ಥರ ಇಲ್ಲ ಇವಾಗ ಮನೆಗಳೆಲ್ಲ, ಸ್ವಲ್ಪ ಮಾಡಲೇಷನ್ ಎಲ್ಲ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಇದೆ. ಇದು ಹೊಸ ಮನೆಯೇ, ರೀಸೆಂಟಾಗಿ ಕಟ್ಟಿರೋದು. ಫಸ್ಟ್ ಇದು ಬೇರೆ ಥರ ಇತ್ತು, ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಮತ್ತೆ ಹೊಸದಾಗಿ ಈ ರೀತಿ ಕಟ್ಟಿರೋಂಥದ್ದು. ಇಲ್ಲಿ ಶ್ವೇತಾ ಅವಳು ಫುಲ್ಲು ಖುಷಿಯಾಗಿ ಅವಳ ಮನೇಲಿ ಹೋಗಿ ಮಾತಾಡ್ತಿದ್ಲು. ನಾನು ಕೂಡ ಅಷ್ಟೇ ಅವ್ರ ಜೊತೆ ಎಲ್ಲ ಮಿಂಗಲಾಗಿ ಮಾತಾಡ್ತಿದ್ದೆ. ಕಾವ್ಯ ಅಂತ ಹೇಳಿದ್ನಲ್ಲ, ಸೊ ಅವಳು ಶ್ವೇತನಿಗೆ ನಾದಿನಿ ಆಗಬೇಕು, ಅವಳು ಈ ವಿಡಿಯೋನ ಮಾಡ್ತಾಯಿದ್ಲು. ಯಾಕಂದರೆ ಹಳ್ಳಿ ಕಡೆ ಮನೆಗಳಂದರೆ ನಂಗೆ ತುಂಬ ಇಷ್ಟ. ಅದರಲ್ಲೂ ಕಂಬದ ಹಟ್ಟಿ ಅಂತ ಹೇಳ್ತಾರಲ್ವ, ಕಂಬದ ಮನೆಗಳು, ಆ ರೀತಿ ಮನೆಗಳಂದರೆ ನಂಗೆ ತುಂಬ ಇಷ್ಟ. ಇದು ಆ್ಯಕ್ಚುಲಿ ಫಸ್ಟ್ ಆ ಥರನೇ ಇದ್ದಿದ್ದು, ಆಮೇಲೆ ಏನೇನೋ ಸ್ವಲ್ಪ ಚೇಂಜಸ್ನ ಮಾಡಿ ಈಗ ಈಗ ಫೈನಲ್ ಆಗಿ ಈ ರೀತಿ ಮಾಡ್ಕೊಂಡಿದ್ದಾರೆ. ಎರಡು ಮನೆ ಇದೆ, ಹಳೆ ಮನೆಯೂ ಸ್ವಲ್ಪ ಜಾಯಿಂಟ್ ಮಾಡಿಕೊಂಡು ಹೊಸ ಮನೆ ಜೊತೆಗೆ ಕಟ್ಟಿರೋವಂಥದ್ದು.
ಹಾಂ, ಪಾಪು ಪಾಪ ಮಾಡೋದು ಅಂತ ಇರೋದು. ನಿಧಾನಕ್ಕೆ ನಿಧಾನಕ್ಕೆ, ಸ್ಲೋ ಮೋಷನಲ್ಲಿ.
ನೋಡ್ದ, ಅವಳಂದ್ರೆ ಸೈಲೆಂಟ್ ಆಗಿದ್ಲು.
ಇಲ್ಲಿ ಶ್ವೇತಾ ಅವ್ರ ಅಕ್ಕನ ಮಗಳಿಗೆ ಮಗುನೂ ಆಗಿತ್ತು, ಅದನ್ನು ನೋಡ್ಕೊಂಡು ಬಂದ್ವಿ. ಸಮು ಅಂತೂ ಫುಲ್ಲು ತೀಟೆ ಮಾಡ್ತಾಯಿದ್ದೆ ಆ ಮಗು ಇದ್ದಿದ್ದಕ್ಕೆ ಮನೆಯಲ್ಲಿ. ಅಲ್ಲಿಂದ ಬಂದು ನಾನು ಭಾನುವಾರ ಆಗಿರೋದ್ರಿಂದ ಬಿರಿಯಾನಿ ಮಾಡ್ತಿದ್ದೆ. ನಮ್ಮ ಅಕ್ಕ ನಿನ್ನ ಕೈಲಿ ಅಡುಗೆ ತಿಂದು ತುಂಬ ದಿವಸ ಆಯಿತು, ಆದರೆ ಮಾಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾನು ನಾಟಿ ಸ್ಟೈಲಲ್ಲಿ ತುಂಬ ಸಿಂಪಲಾಗಿ ಈಸಿಯಾಗಿ ಒಂದೆರಡು ಕೆ ಜಿ ರೈಸ್ ಎರಡು ಕೆ ಜಿ ಚಿಕನಲ್ಲಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಪಾತ್ರೆ ಬಿಸಿಯಾಗಕ್ಕೆ ಇಟ್ಕೊಂಡಿದ್ದೆ. ಪಾತ್ರೆ ಬಿಸಿಯಾಗಿದ್ದ ತಕ್ಷಣ ಒಂದು ನೂರೈವತ್ತು ಎಮ್ ಎಲ್ ಅಷ್ಟು ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಇದಕ್ಕೆ ಹಿಡಿ ಗರಂ ಮಸಾಲೆಗಳು ಬರುತ್ತಲ್ಲ, ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಶಾಹಿ ಜೀರಾ, ಕಲ್ಲುವು, ನೀವು ಯಾವ್ದು ಬೇಕಾದರೂ ಹಾಕೋಬೋದು. ನಾನು ಸ್ವಲ್ಪ ಸ್ವಲ್ಪ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಇದಾದಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಬಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಿ ಸ್ವಲ್ಪ ಕಡಿಮೆನೇ ಇತ್ತು, ಅದಕ್ಕೋಸ್ಕರ ನಾನು ಕಡಿಮೆ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದು ಜಾಸ್ತಿ ಫ್ರೈ ಮಾಡ್ಕೊಳ್ಳಿ. ನಾಟಿ ಸ್ಟೈಲಲ್ಲಿ ಮಾಡಿ ತೋರಿಸ್ಕೊಡ್ತಿರೋದ್ರಿಂದ ಈ ರೀತಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿ ಬಿಡುತ್ತೆ. ಅದಕ್ಕೋಸ್ಕರ ನಾವು ಮಸಾಲೆ ಹುರ್ಕೊಳ್ಳೋದೇ ಇಂಪಾರ್ಟೆಂಟು. ನಾಟಿ ಸ್ಟೈಲಲ್ಲಂತೂ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ಇಲ್ಲಾಂದರೆ ಟೇಸ್ಟ್ ಕೆಟ್ಟೋಗುತ್ತೆ. ನಾನು ಇಷ್ಟು ಲಾರ್ಜ್ ಕ್ವಾಂಟಿಟಿನಲ್ಲಿ ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ತಿರೋದು ಮೇ ಬಿ ಇದೇ ಫಸ್ಟ್ ಇರಬಹುದು ನನ್ನ ಪ್ರಕಾರ.
ನಾನು ಮಾಡಿದ ನೆನಪೇ ಇಲ್ಲ ನನಗೆ. ಕುಕ್ಕರಲ್ಲಿ ಮತ್ತು ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಮಾಡ್ತಾಯಿದ್ದೆ. ನಾಟಿ ಸ್ಟೈಲ್ ಬಿರಿಯಾನಿ ಬಂದು ಈ ರೀತಿ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಿರೋ ಇದೇ ಫಸ್ಟು. ಈರುಳ್ಳಿ ಫ್ರೈ ಆದಮೇಲೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಹೋಮ್ ಮೇಡ್ ತುಪ್ಪ, ನಮ್ಮ ಅಕ್ಕನೇ ಮಾಡಿರೋಂಥ ಹೋಮ್ ಮೇಡ್ ಘೀ, ಸೊ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೆ ದೊಡ್ಡ ಸ್ಪೂನಲ್ಲಿ. ಇವಾಗ ಒಂದು ಮೂರು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಇದು ಕೂಡ ಇವಾಗಷ್ಟೇ ಫ್ರೆಶ್ಶಾಗಿ ಪೇಸ್ಟ್ ಮಾಡಿರೋವಂಥದ್ದು. ಈ ರೀತಿ ಮಾಡಿಕೊಂಡ್ರೆ ತುಪ್ಪದ ಅರೋಮ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅರೋಮ ತುಂಬ ಚೆನ್ನಾಗಿ ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಬಂದು ಒಂದು ಹದಿನೈದು ಟೊಮೆಟೊನ ಪೇಸ್ಟ್ ಮಾಡಿ ಹಾಕೋತಾ ಇದ್ದೀನಿ. ಈ ರೀತಿ ಟೊಮೆಟೊ ಪೇಸ್ಟ್ ಮಾಡಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಪೇಸ್ಟು ಹಾಕಿದ್ದೀನಿ ಮತ್ತು ಕಟ್ ಮಾಡಿರೋದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈ ಪೇಸ್ಟ್ ಬಂದುಬಿಟ್ಟು ಹಸಿ ಸ್ಮೆಲ್ ಇರುತ್ತಲ್ವ, ಸೊ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಒಂದು ಕಟ್ಟಷ್ಟು ಪುದೀನ, ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹದಿನೈದು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೆ. ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಇದನ್ನು ನಾನು ತೋರಿಸ್ಕೊಡೋಕ್ಕೆ ಹೋಗಿಲ್ಲ, ಯಾಕಂದರೆ ಗೊತ್ತಾಗುತ್ತೆ ನಿಮಗೆ ಹೇಳಿದ್ರೆ ಅಂತ ಹೇಳ್ಬಿಟ್ಟು. ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ ಎಲ್ಲನೂ ಇದರಲ್ಲೇ ಮಿಕ್ಸ್ ಮಾಡೋದ್ರಿಂದ. ಅದಕ್ಕೋಸ್ಕರ ಆದಷ್ಟು ಶಾರ್ಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಡೀಟೇಲ್ಸ್ ಕಡಿಮೆ ಮಾಡಿದ್ದೀನಿ. ಬಟ್ ನಿಮ್ಗೆ ಅರ್ಥ ಆಗುತ್ತೆ, ಇದು ಇಷ್ಟು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಟೊಮೆಟೊನ ಕಟ್ ಮಾಡಿರೋದನ್ನು ಹಾಕೋತಾ ಇದ್ದೀನಿ ಈ ಒಂದು ಪೇಸ್ಟ್ನ ಫ್ರೈ ಮಾಡ್ಕೊಂಡಿದ್ದಾದಮೇಲೆ. ಈ ಅಡುಗೆ ಮಾಡೋಕ್ಕೆ ನನಗೆ ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ದೊಡ್ಡಕ್ಕ ಎಲ್ಲರೂ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ಅದರಿಂದ ಸ್ವಲ್ಪ ಬೇಗನೆ ಆಯಿತು ಅಂತ ಹೇಳ್ಬೋದು. ಇವಾಗ ಈ ಮಸಾಲೆಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಯಾಕಂದರೆ ಮಸಾಲೆ ಸಪ್ಪೆ ಸಪ್ಪೆ ಇತ್ತು ಅಂತಂದರೆ ಟೇಸ್ಟ್ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಈ ರೀತಿ ಫ್ರೈ ಆಗಬೇಕು, ಚೆನ್ನಾಗಿ ಸುತ್ತಲೂ ಎಣ್ಣೆ ಬಿಟ್ಕೊಂಡು ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗಿ ಕಲರ್ ಚೇಂಜ್ ಆಗುತ್ತೆ. ಆ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈ ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ. ಈ ಥರ ಇದ್ದರೆ ಇದನ್ನೇ ಕೂಡ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ನಾಟಿ ಸ್ಟೈಲ್ ಗ್ರೇವಿ ನಂಗೆ ತುಂಬ ಇಷ್ಟ ಆಗುತ್ತೆ ಈ ಒಂದು ಗ್ರೇವಿ ಅಂತಲೇ ಹೇಳ್ಬೋದು. ಇದಾದಮೇಲೆ ಇದಕ್ಕೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಗೆ ಹಾಕೋತಾ ಇದ್ದೀನಿ. ಕಟ್ ಮಾಡಿಲ್ಲ, ಜಸ್ಟ್ ಹಾಗೆ ಹಾಕ್ಕೊತಾ ಇದ್ದೀನಿ, ಫ್ಲೇವರ್ ಬಿಡುತ್ತೆ ಅಂತ ಹೇಳ್ಬಿಟ್ಟು. ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೂ ಕೂಡ ಹಾಕೋಬೋದು. ಇದಕ್ಕೆ ಕಾಲು ಲೀಟ್ರಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ, ಟೂ ಫಿಫ್ಟಿ ಎಮ್ ಎಲ್ ಅಷ್ಟು. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಇದರಲ್ಲೂ ಕೂಡ ಅಷ್ಟೇ, ಮೊಸರಿನಲ್ಲೂ ಕೂಡ ಎಣ್ಣೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸುತ್ತಲೂ ಈ ರೀತಿ ಎಣ್ಣೆ ಬಿಟ್ಕೊಂಡ್ರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಅರ್ಥ. ಓಕೆನಾ? ಇವಾಗ ಅದಕ್ಕೆ ಎರಡು ಕೆ ಜಿಯಷ್ಟು ಚಿಕನ್ನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಆಲ್ಮೋಸ್ಟು ಸ್ಕಿನ್ಲೆಸ್ ಅಂತಲೇ ಹೇಳ್ಬೋದು. ನಾವ್ಯಾರೂ ಮನೆಯಲ್ಲಿ ಸ್ಕಿನ್ನ ತಿನ್ನೋದಿಲ್ಲ, ಅದಕ್ಕೋಸ್ಕರ ಸ್ಕಿನ್ನ ತೆಗಿತಾ ಇದ್ದೀವಿ. ಡಯಟ್ ಎಲ್ಲ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಸ್ವಲ್ಪ ನಾನ್ ವೆಜ್ಜು ಆಲ್ಮೋಸ್ಟ್ ಕಡಿಮೆನೇ ಮಾಡಿದ್ದೆ. ಬಟ್ ಊರಿಗೆಲ್ಲ ಹೋದಾಗ ಅವರು ಫೋರ್ಸ್ ಮಾಡ್ತಾರೆ, ತಿನ್ನಲೇಬೇಕು, ಬೈತಾರೆ ಇಲ್ಲಾಂದರೆ. ಊರಿಗೆಲ್ಲ ಬಂದು ನೀನು ಈ ಥರ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ಹಂಗಂತ ಡಯಟು ಹಾಳು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಇದು ಮಾಡ್ತೀನಿ ಅವ್ರ ಜೊತೆ ಮಿಂಗಲಾಗಿ, ಅವ್ರಿಗೂ ಕೂಡ ಹರ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಂತೀನಿ. ಸಂಡೇ ಟೈಮಲ್ಲಿ ಸ್ವಲ್ಪ ಚೀಟಿಂಗ್ ಡೇ ಅನ್ನೋ ಥರ ಮಾಡ್ಕೋಬೋದು.
ಮಂತ್ಲಿ ಒನ್ಸ್ ಅಥವಾ ವೀಕ್ಲಿ ಒನ್ಸ್ ಯಾವಾಗಲೂ ಒಂದಿನ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ನಾವು ಐದು ದಿನ ಆರು ದಿನ ಕರೆಕ್ಟಾಗಿ ಮೇಂಟೈನ್ ಮಾಡಿರ್ತೀವಲ್ಲ. ಈಗ ಈ ಚಿಕನ್ಗೆ ಗರಂ ಮಸಾಲ ಮತ್ತು ಉಪ್ಪನ್ನು ಹಾಕೋತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರೋ ಅದಕ್ಕೆ ತಕ್ಕಂತೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಎರಡೆರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಧನಿಯಾ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಇವಾಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಗರಂ ಮಸಾಲ ಮತ್ತು ಧನಿಯಾ ಪೌಡರ್ ಕೂಡ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಬಿರಿಯಾನಿಗೆ ಅಂತಲೇ ಹೇಳ್ಬೋದು. ಬಿರಿಯಾನಿ ಅನ್ನೋದಕ್ಕಿಂತ ಇದನ್ನು ಪಲಾವ್ ಅಂತ ಕರೀತಾರೆ. ಚಿಕನ್ ಪಲಾವ್ ಅಂದರೆ ಈ ಥರನೇ ಮಾಡೋದು, ಚಿಕನ್ ಪಲಾವ್ ಅಂತ ಹೇಳಿ ಕರೀತಾರೆ ಇದನ್ನು. ನಾಟಿ ಸ್ಟೈಲ್ ಬಿರಿಯಾನಿ ಅಂತಲೂ ಕೂಡ ಕರಿಬೋದು. ಇದಕ್ಕೆ ಫ್ರೆಶ್ ಲೆಮನ್ ಜ್ಯೂಸನ್ನ ಹಾಕೋತಾ ಇದ್ದೀನಿ. ಒಂದು ಲೆಮನ್ನ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಹಾಕಬೇಕಾದ್ರೆ ಬೀಜ ಸಹಿತ ಹಾಕಬೇಡಿ, ಈ ರೀತಿ ನೋಡಿಕೊಂಡು ತೆಗೆದ್ಬಿಟ್ಟು ಅಷ್ಟೇ ಹಾಕ್ಕೊಳ್ಳಿ. ಮಧ್ಯೆ ತಿನ್ಬೇಕಾದ್ರೆ ಸಿಕ್ಕಿದ್ರೆ ಫುಲ್ ಕಹಿ ಅನಿಸ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನಿಂಬೆಹಣ್ಣು ಅದೆಲ್ಲ ಹಾಕಿದಾದಮೇಲೆ ಕೂಡ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಬೇಯೋಕ್ಕೆ ಒಂದೆರಡು ನಿಮಿಷ ಬಿಡಬೇಕು. ನಾನು ಒಂದೆರಡು ನಿಮಿಷ ಆದಮೇಲೆ ಅಷ್ಟೇ ಇದಕ್ಕೆ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ನಾನು ನೀರನ್ನ ಅಳತೆ ಯಾವ ರೀತಿ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಎಂಟು ಗ್ಲಾಸಷ್ಟು ಅಕ್ಕಿಗೆ ಹದಿನಾರರಿಂದ ಹದಿನೇಳು ಗ್ಲಾಸಷ್ಟು ನೀರನ್ನು ತಗೋತಾ ಇದ್ದೀನಿ, ಒನ್ ಇಷ್ಟು ಟು ರೇಷಿಯೋದಲ್ಲಿ. ಪಾತ್ರೆನಲ್ಲಿ ಮಾಡೋದ್ರಿಂದ ಒಂದು ಗ್ಲಾಸಷ್ಟು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೇಗನೆ ಬಾಯ್ಲ್ ಆಗುತ್ತೆ, ನೀರು ಬೇಗ ಆವಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜೀರಿಗೆ ಸಾಂಬಾರ ರೈಸ್ ಅಂತ ಹೇಳ್ತಾರಲ್ವ, ಜೀರಾ ರೈಸ್, ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ ಈ ಒಂದು ಚಿಕನ್ ಪಲಾವ್ ಅಥವಾ ಚಿಕನ್ ಬಿರಿಯಾನಿ ಮಾಡೋದಕ್ಕೆ. ಈಗ ಚೆನ್ನಾಗಿ ನೀಟಾಗಿ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ತೊಳೆದು ನೆನೆಸಿ ಇಟ್ಟಿರೋಂಥ ಅಕ್ಕಿನ ಸೇರಿಸ್ಕೋಬೇಕಾಗತ್ತೆ. ಈ ಜೀರಾ ರೈಸ್ ಬಂದು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ ಆ್ಯಂಡ್ ಬೇಗ ಜೀರ್ಣ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ತೊಳೆದು ಚೆನ್ನಾಗಿ ನೆನೆಸಿರೋದನ್ನ ನೀರೆಲ್ಲ ಸ್ಟೇನ್ ಮಾಡಿಬಿಟ್ಟಷ್ಟೇ ಸೇರಿಸ್ಕೋತಾ ಇದ್ದೀನಿ. ನಾವು ಆಲ್ರೆಡಿ ಇದರಲ್ಲಿ ಸ್ವಲ್ಪ ಒಂದು ಗ್ಲಾಸಷ್ಟು ಜಾಸ್ತಿ ನೀರು ಹಾಕಿರೋದ್ರಿಂದ ಸ್ವಲ್ಪನೂ ನೀರು ಎಕ್ಸ್ಟ್ರಾ ಆಗಬಾರ್ದು, ಆ ರೀತಿ ನೋಡಿಕೊಂಡು ನೀರನ್ನು ಕಡಿಮೆ ಕ್ವಾಂಟಿಟಿನಲ್ಲಿ ಹಾಕ್ಕೊಳ್ಳಿ. ಇವಾಗ ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಾಗೆ ಕುದಿಲಿಕ್ಕೆ ಬಿಡಬೇಕಿದ್ದನ್ನು. ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಇದರಲ್ಲಿರೋಂಥ ನೀರು ಡ್ರೈ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಚೆನ್ನಾಗಿ ಡ್ರೈ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಧ್ಯೆ ಮಧ್ಯೆ ತೆಗೆದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕಾಗತ್ತೆ. ನಾವು ಪೀಸಸ್ ಎಲ್ಲ ಹಾಕಿರೋದ್ರಿಂದ ಅದು ಒಡೆಯೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ದಮ್ ಕಟ್ಟೋವಂಥ ಟೈಮು. ಈ ಟೈಮಲ್ಲಿ ನಾನು ಇದಕ್ಕೆ ತುಪ್ಪ ಸೇರಿಸ್ಕೋತಾ ಇದ್ದೀನಿ. ಇವಾಗ ಒಂದು ಟೀ ಸ್ಪೂನಷ್ಟು ತುಪ್ಪನ ಮೇಲ್ಗಡೆ ಹಾಕ್ಕೋತಾ ಇದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಆ ರೀತಿ ಹಾಕ್ಕೊತಾ ಇದ್ದೀನಿ. ತುಪ್ಪನೂ ಹಾಕಿದಾದಮೇಲೆ ಇದಕ್ಕೆ ಮುಚ್ಚಳನ ಮುಚ್ಚಿ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಇಡ್ತಾ ಇದ್ದೀವಿ. ವೆಯ್ಟ್ಗೆ ನೀವು ಬೇರೆ ಏನು ಬೇಕಾದರೂ ಇಡ್ಬೋದು, ನೀರನ್ನೇ ಇಡಬೇಕು ಅಂತ ಏನಿಲ್ಲ. ಸೊ ವೆಯ್ಟ್ಗೆ ಏನಾದರೂ ಒಂದು ಇಟ್ಟರೆ ಆಯಿತು. ಒಂದು ಹತ್ತು ನಿಮಿಷ ಐದು ನಿಮಿಷದ ಒಳಗಡೆ ಇದು ದಮ್ ಆಗಿಬಿಡುತ್ತೆ. ನೋಡ್ಬೋದು, ಫ್ಲೇಮ್ನ ಫುಲ್ಲು ಲೋನಲ್ಲಿ ಇಟ್ಕೊಂಡಿದ್ದೀವಿ. ಈ ರೀತಿ ಇಟ್ಕೊಂಡು ಮೇಲೆ ವೆಯ್ಟ್ ಇಡುವಾಗ ಅದರಲ್ಲಿರುವಂಥ ಹೀಟ್ನಲ್ಲೇ ಅದು ಚೆನ್ನಾಗಿ ಕುಕ್ ಆಗಿಬಿಡುತ್ತೆ. ಇವಾಗ ಇದ್ರ ಜೊತೆಗೆ ಕಾಂಬೋ ಪ್ಯಾಕ್ ಥರ ಕಬಾಬ್ ಮಾಡ್ಕೋತಾ ಇದ್ದೀನಿ.
ಕಬಾಬ್ ಬಂದು ನಾಟಿ ಸ್ಟೈಲ್ ಕಬಾಬೇನೆ. ಇದಕ್ಕೆ ಕೂಡ ಅಷ್ಟೇ ಹಸಿ ಮಸಾಲೆ ಏನೇನು ಮಾಡ್ತೀವೋ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಮೆಣಸು, ಜೀರಿಗೆ, ಚಕ್ಕೆ ಲವಂಗ ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀಟಾಗಿ ನೀರನ್ನು ಕಡಿಮೆ ಹಾಕ್ಕೊಂಡು ರಫಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ಗ್ರೈಂಡ್ ಮಾಡಿದಾದಮೇಲೆ ಮೊಟ್ಟೆ, ನಿಂಬೆಹಣ್ಣು ಮತ್ತು ಕಾರ್ನ್ಫ್ಲೋರ್ನ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಚಿಕನ್ನ ತೊಳೆದ್ಬಿಟ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿದ್ರೆ ಆಯಿತು. ನಾಟಿ ಸ್ಟೈಲ್ ಕಬಾಬ್ ರೆಡಿ ಆಗಿಬಿಡುತ್ತೆ, ಗ್ರೀನ್ ಕಬಾಬ್. ಆಲ್ರೆಡಿ ನಾವು ಫಿಶ್ದು ತೋರಿಸ್ಕೊಟ್ಟಿದ್ದೀವಿ ನಾಟಿ ಸ್ಟೈಲಲ್ಲಿ. ಚಿಕನ್ಗಂದರೆ ಸ್ವಲ್ಪ ಮಸಾಲೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಫಿಶ್ಶು ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಚಿಕನ್ ಸ್ವಲ್ಪ ಬೆಂಡ್ ಥರ ಇರುತ್ತಲ್ವ, ಸ್ವಲ್ಪ ಲೇಟ್ ಆಗುತ್ತೆ ಅಬ್ಸರ್ವ್ ಮಾಡೋಕ್ಕೆ. ಅದಕ್ಕೆ ಮಸಾಲೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೀರಿನ ಕ್ವ ಪ್ರಮಾಣ ಕಡಿಮೆ ಇರಬೇಕು ಮಸಾಲೆನಲ್ಲಿ, ಆ ರೀತಿ ನೋಡಿಕೊಂಡು ರುಬ್ಕೋಬೇಕಾಗತ್ತೆ. ಎಣ್ಣೆ ಬಿಸಿ ಆಗಿದ್ಮೇಲೆ ಎಲ್ಲದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಅಕ್ಕನ ಮಗಳು ಮಸಾಲ ಮ್ಯಾರಿನೇಟ್ ಮಾಡಿದ್ದು. ಅವಳು ಯಾವ ರೀತಿ ಮಾಡಿದ್ಲು ಅಂತ ಹೇಳಿಬಿಟ್ಟು ನನಗೆ ಗೊತ್ತಿಲ್ಲ, ಯಾಕಂದರೆ ನಾನಿಲ್ಲಿ ರೈಸ್ ಮಾಡ್ತಾ ಕುತ್ಕೊಂಡಿದ್ನಲ್ವ, ಹಾಗಾಗಿ ನನಗೆ ಗೊತ್ತಿಲ್ಲ. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಇದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ರೈಸ್ ಮಾಡಬೇಕಾಗಿತ್ತು, ಊಟಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಇದ್ದೆ. ಆ್ಯಕ್ಚುಲಿ ನನಗೆ ವೀಡಿಯೋ ಮಾಡಿಕೊಟ್ಟಿದ್ದೆ ನಮ್ಮ ಅಕ್ಕನ ಮಕ್ಕಳು. ನಾನು ಟ್ರೈಪಾಡ್ ಅದೆಲ್ಲ ಏನೂ ತೊಗೊಂಡು ಹೋಗಿರಲಿಲ್ಲ, ಹಾಗೆ ಹೋಗಿತ್ತು. ಸೊ ನಮ್ಮ ಅಕ್ಕನ ಮಕ್ಕಳು ತುಂಬ ಸಪೋರ್ಟ್ ಮಾಡಿದ್ರು. ಅವರೇ ವೀಡಿಯೋ ಎಲ್ಲ ಮಾಡಿದ್ದು, ಅಡುಗೆ ಮಾಡೋಕ್ಕೆ ಎಲ್ಲ ಹೆಲ್ಪ್ ಮಾಡಿದ್ದು, ಹೆಚ್ಚಿಕೊಡೋದು ಅದು ಇದೆಲ್ಲ ಹೆಲ್ಪ್ ಮಾಡಿದ್ರು. ಅದಾದಮೇಲೆ ವೀಡಿಯೋ ಮಾಡೋಕ್ಕೂ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ಮಕ್ಕಳು. ಮಕ್ಕಳಂದರೆ ಹಾಗೆ ಅಲ್ವಾ, ತುಂಬ ಪ್ರೀತಿ ಕೊಡ್ತಾರೆ. ಪ್ರೀತಿ ಅಂತಂದರೆ ಮಕ್ಕಳಲ್ಲೇ ನೋಡಿ ನಾವು ಕಲಿಬೇಕಾಗಿರುತ್ತೆ. ನನ್ನನ್ನಂತೂ ತುಂಬ ಪ್ರೀತಿ ಮಾಡ್ತಾರೆ ಆ್ಯಂಡ್ ನನ್ನ ಮಾತು ತುಂಬ ಚೆನ್ನಾಗಿ ಕೇಳ್ತಾರೆ ನಮ್ಮ ಅಕ್ಕನ ಮಕ್ಕಳೆಲ್ಲ. ನನಗಂತೂ ಅದು ತುಂಬ ಖುಷಿ ಆಗುತ್ತೆ. ಇವಾಗ ಎಲ್ಲದೂ ಆಲ್ಮೋಸ್ಟು ರೆಡಿ ಆಯಿತು. ಎಲ್ಲರೂ ಹೊಟ್ಟೆ ಹಸ್ಕೊಂಡು ಕಾಯ್ಕೊಂಡಿದ್ದಾರೆ. ಕಬಾಬ್ ಅಂತೂ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ, ಮೇಲೆ ಕ್ರಿಸ್ಪಿ ಒಳಗಡೆ ಟೆಂಡರಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ಪೀಸಸ್ ಎಲ್ಲ ಮೇಲೆ ಇಟ್ಕೊಂಡಿದ್ದೀನಿ ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು. ಎಷ್ಟೊಂದು ಕಲರ್ಫುಲ್ಲಾಗಿ ಗ್ರೀನ್ ಕಲರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೆ ಅಂತ ನಂಗೆ ಗೊತ್ತಿಲ್ಲ, ಡೈರೆಕ್ಟಾಗಂತೂ ತುಂಬ ಚೆನ್ನಾಗಿತ್ತು. ಚಿಕನ್ನು ರೈಸ್ ಎಲ್ಲ ಪರ್ಫೆಕ್ಟಾಗಿ ಬೆಂದಿತ್ತು. ರಾಯ್ತಾ ಜೊತೆ ಕಬಾಬ್ ಜೊತೆ ಇದನ್ನು ತಿಂತಾಯಿದ್ರೆ ಅಷ್ಟೊಂದು ತುಂಬ ಚೆನ್ನಾಗಿತ್ತು. ಹೋಪ್ಫುಲಿ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Love you all. Bye.